Yuvaraj Kumar ಒಬ್ಬ ನಟನಾಗಿ ಗೆದ್ದಿದ್ದಾರೆ. ಪೂರ್ತಿ ತಯಾರಿಯೊಂದಿಗೆ ಸಿನಿಮಾ ರಂಗ ಪ್ರವೇಶ ಮಾಡುವ ಮೂಲಕ ತಮ್ಮ ಸಾಮರ್ಥ್ಯವನ್ನ ಸಾಬೀತು ಮಾಡ್ತಾರೆ. ಆದರೆ ಕಳೆದ ವರ್ಷ ಡಿಸೆಂಬರ್ಗೆ ಬಿಡುಗಡೆಯಾಗಬೇಕಿದ್ದ ಯುವ ಸಿನಿಮಾ ತಡವಾಗಿ ರಿಲೀಸ್ ಆಗಿದ್ದೇ ತಪ್ಪಾಯಿತು. ಎಲ್ಲೋ ಹೊಂಬಾಳೆ ಫಿಲ್ಮ್ಸ್ನ ಲೆಕ್ಕಾಚಾರ ತಪ್ಪಿತ ಅನ್ನುವ ಚರ್ಚೆ ಶುರುವಾಗಿದೆ. ಯುವ ಸಿನಿಮಾವನ್ನ ನೋಡಿದ ಪ್ರತಿಯೊಬ್ಬರೂ ಕೂಡ ಉತ್ತಮ ರಿವ್ಯೂ ಕೊಡ್ತಾ ಇದ್ದಾರೆ. ಈ ಚಿತ್ರ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಪಡೆಯಲು ಅರ್ಹವಾಗಿದೆ ಅಂತಾನೆ ವಿಮರ್ಶೆಗಳು ಬರ್ತಾ ಇವೆ. ಆದರೆ ಐಪಿಎಲ್ ಸಮಯದಲ್ಲಿ ಈ ಸಿನಿಮಾ ರಿಲೀಸ್ ಮಾಡಿ ತಪ್ಪು ಮಾಡಿದ್ದಾರೆ ಅನ್ನೋದೇ ಸಿನಿ ಪಂಡಿತರ ಲೆಕ್ಕಾಚಾರ. ಯುವ ಸಿನಿಮಾ ಹೇಳಿ ಕೇಳಿ ಕಾಲೇಜ್ ಸ್ಟೂಡೆಂಟ್ ಕತೆ, ಯೂತ್ ಓರಿಯೆಂಟೆಡ್ ಚಿತ್ರ. ಈ ಸಿನಿಮಾ ನೋಡಬೇಕಾಗಿರುವ ವಯಸ್ಸಿನವರು ಇದೀಗ ಟಿವಿ ಮುಂದೆ ಕುಳಿತು ಐಪಿಎಲ್ ನೋಡ್ತಾ ಇದ್ದಾರೆ. Live ಮ್ಯಾಚ್ಗಳ ಜೊತೆಗೆ ರಿಪೀಟೆಡ್ ಮ್ಯಾಚ್ಗಳನ್ನ ಕೂಡ ಪದೇ ಪದೇ ನೋಡ್ತಾ ಇದ್ದಾರೆ. ಈ ಮಟ್ಟದ ಐಪಿಎಲ್ ಗುಂಗಿನಲ್ಲಿರುವ ಯಂಗ್ ಮಂದಿಗೆ ಸಿನಿಮಾಗಳು ಹೆಂಗೆ ಹಿಡಿಸುತ್ತವೆ ನೀವೇ ಹೇಳಿ. ಯುವ ಸಿನಿಮಾ ಚೆನ್ನಾಗಿಯೇ ಇದೆ. Karnataka ದಲ್ಲಿ ಮಾತ್ರವಲ್ಲ, ಹೈದರಾಬಾದ್ನಲ್ಲಿಯೂ ಕೂಡ ಈ ಸಿನಿಮಾ ನೋಡಿದವರು ಮೆಚ್ಚಿಕೊಂಡಿದ್ದಾರೆ. ಯುವ ಸಿನಿಮಾ ಚೆನ್ನಾಗಿಯೇ ಇದೆ. Karnataka ದಲ್ಲಿ ಮಾತ್ರವಲ್ಲ, ಹೈದರಾಬಾದ್ನಲ್ಲಿಯೂ ಕೂಡ ಈ ಸಿನಿಮಾ ನೋಡಿದವರು ಮೆಚ್ಚಿಕೊಂಡಿದ್ದಾರೆ ಅಂತ ತೆಲುಗು ಸೂಪರ್ ಸ್ಟಾರ್ ನಾಗಾರ್ಜುನ್ ವಿಡಿಯೋ ಮೂಲಕ ವಿಶ್ ಮಾಡಿದ್ರು. ಮೊದಲ 3 ದಿನ ಯುವ ಉತ್ತಮ ಗಳಿಕೆ ಕಂಡ್ರೂ ಕೂಡ ಅದು ನಿರೀಕ್ಷೆಯ ಮಟ್ಟವನ್ನ ತಲುಪಿಲ್ಲ. ಮೊದಲ 3 ದಿನ ಈ ಸಿನಿಮಾ ಅಂದಾಜು 6 ಕೋಟಿ ಗಳಿಕೆ ಕಂಡಿದೆ ಅಂತ ವಿತರಕರ ವಲಯದಿಂದ ಕೇಳಿಬಂದಿತ್ತು. ನಂತರ ನಾಲ್ಕನೆಯ ದಿನದ ಮೇಲೆ ಎಲ್ಲರ ಚಿತ್ತ ನೆಟ್ಟಿತ್ತು. ನಾಲ್ಕನೇ ದಿನವೂ ಕೂಡ ಈ ಸಿನಿಮಾ ಸುಮಾರು 1.5 ಕೋಟಿ ಗಳಿಸಿದೆ ಎನ್ನುವ ಸುದ್ದಿ ಇದೆ. ಐದನೇ ದಿನ ಅಂದಾಜು 1 ಕೋಟಿಯಷ್ಟು ಈ ಚಿತ್ರ ಗಳಿಸಿರುವ ಸಾಧ್ಯತೆ ಇದೆ ಎಂದು ಹೇಳಲಾಗ್ತಾ ಇದೆ. ಈ ಬಗ್ಗೆ ಹೊಂಬಾಳೆ ಫಿಲ್ಮ್ಸ್ ಅಧಿಕೃತ ಘೋಷಣೆ ಮಾಡಿಲ್ಲವಾದರೂ ಸದ್ಯಕ್ಕೆ box office collection ಬಗ್ಗೆ ಗಾಸಿಪ್ಗಳೇ ಹರಿದಾಡ್ತಾ ಇದೆ. ಯುವ ಸಿನಿಮಾದ ಗಳಿಕೆಯ ಲೆಕ್ಕಾಚಾರ ಏನೇ ಇದ್ರೂ ಕೂಡ ಸಿನಿಮಾ ಗೆದ್ದಿದೆ, ಲಾಭವನ್ನ ಕಂಡಿದೆ. ಇದು ಯುವರಾಜನ ಮೊದಲ ಚಿತ್ರವಾಗಿದ್ದರಿಂದ ಮುಂದೆ ಬರುವ ಸಿನಿಮಾಗಳ ಮೇಲೆ ಇನ್ನೂ ಹೆಚ್ಚಿನ ನಂಬಿಕೆ ಮೊಳಕೆ ಒಡೆದಿದೆ. ಮೊದಲ ಸಿನಿಮಾ ಗೆದ್ದ ಖುಷಿಯಲ್ಲಿರುವ ದೊಡ್ಮನೆ ಅಭಿಮಾನಿ ದೇವರುಗಳು ಇದೀಗ ಯುವನಿಗೆ ಬಿರುದು ಕೊಡಲು ಭರ್ಜರಿ ತಯಾರಿಯನ್ನ ನಡೆಸ್ತಾ ಇದ್ದಾರೆ. Junior power star, mega power star, young tiger, power prince, prince ಹೀಗೆ ಸಾಕಷ್ಟು ಬಿರುದುಗಳು ಈಗಾಗಲೇ ಸೋಷಿಯಲ್ Media ಗಳಲ್ಲಿ ಹರಿದಾಡ್ತಾ ಇವೆ. ಸಿನಿಮಾ ರಿಲೀಸ್ ಆಗುವ ಮೊದಲೇ ಅಭಿಮಾನಿಗಳು ಮೆಗಾ ಪವರ್ ಸ್ಟಾರ್ ಮತ್ತು ಜೂನಿಯರ್ ಪವರ್ ಸ್ಟಾರ್ ಅಂತಾನೆ ಇವನನ್ನ ಕರೆಯುವುದಕ್ಕೆ ಶುರು ಮಾಡಿದ್ರು. ಹಾಗಾಗಿ ಮೆಗಾ ಪವರ್ ಸ್ಟಾರ್ ಬಿರುದೆ ಇವನಿಗೆ ಫೈನಲ್ ಆಗುವ ಸಾಧ್ಯತೆ ಇದೆ. ಯುವ ಸಿನಿಮಾದ ಎರಡನೇ ವಾರವೂ ಕೂಡ ಥಿಯೇಟರ್ಗಳಲ್ಲಿ ಭದ್ರವಾಗಿದೆ. ಐಪಿಎಲ್ ಕಾವಿನ ನಡುವೆಯೂ ಕೂಡ ಯುವ ಮುನ್ನುಗ್ಗುತ್ತಾ ಇದೆ. ಇನ್ನೇನು ಪರೀಕ್ಷೆ ಮುಗಿಸಿರುವ ವಿದ್ಯಾರ್ಥಿಗಳ ಬೇಸಿಗೆ ರಜೆ ಕೂಡ ಶುರುವಾಗಿದೆ. ಇನ್ಮುಂದೆ ಇವನ ದರ್ಶನಕ್ಕೆ ಚಿತ್ರಮಂದಿರಗಳಿಗೆ ನುಗ್ಗುವ ಜನರ ಸಂಖ್ಯೆಯೂ ಕೂಡ ಹೆಚ್ಚಾಗುವ ನಿರೀಕ್ಷೆ ಇದೆ.
ಸೂಪರ್ ಆಗಿದೆ. ಪವರ್ ಸ್ಟಾರೇ ಬಂದ್ಬಿಟ್ಟವ್ರೆ ಸರ್ ಫಿಲಮ್ಗೆ.
Sir, climax highlight.
ಸರ್, ತುಂಬ ಚೆನ್ನಾಗಿದೆ ಸರ್. ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ತುಂಬಾನೇ ಸೂಪರ್ ಆಗಿದೆ. ನೆಕ್ಸ್ಟು ಪವರ್ ಸ್ಟಾರು ಬಂದಿದ್ದಾರೆ ಆಲ್ರೆಡಿ.
ಸೂಪರ್ ಇದೆ ಸರ್, ಚೆನ್ನಾಗಿದೆ. ಫ್ಯಾಮಿಲಿ ನೋಡ್ಬೋದು.
ಸೂಪರ್ ಆಗಿದೆ ಫಿಲಮ್, ಸೂಪರ್.
ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ ಚೆನ್ನಾಗಿದೆ.
ಸೂಪರ್ ಸರ್. ದೊಡ್ಡ ಮನೆ Karnataka ದಲ್ಲಿ ಯಾವತ್ತಿರು ದೊಡ್ಡ ಮನೆನೇ. ಇವತ್ತಿಂದ ಹೊಸ ಅಧ್ಯಾಯ ಶುರು ಆಗಿದೆ. ಇನ್ಮೇಲೆ ತುಂಬಾ ಗರ್ಜನೆ ಮಾಡುತ್ತೆ ನೋಡಿ.
ಸೂಪರ್
ಚೆನ್ನಾಗಿದೆ.
ಸೂಪರ್ ಅಣ್ಣ, ಸೂಪರ್ ಅಣ್ಣ.
100 days.
Sir, ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಅನ್ನು ನೋಡ್ಬೇಕಾರಂತ ಮೂವಿ ಸರ್.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.